ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ತನ್ನ ಘೋರ ತಪಸ್ಸಿನಿಂದ ಗಂಗೆಯನ್ನೇ ಧರೆಗೆ ತಂದಂತಹ ಭಗೀರಥ ಮಹರ್ಷಿಯವರ ಜಯಂತ್ಯೋತ್ಸವ ಬೀದರ್ನ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಸಾಂಸ್ಕೃತಿಕ ಇಲಾಖೆಯ ವತಿಯಿಂದ ಬೀದರ್ನ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಪೌರಾಡಳಿತ ಮತ್ತು ಹಜ್ ಖಾತೆಯ ಸಚಿವರಾದ ರಹೀಂ ಖಾನ್ ಅವರು ಭಗೀರಥ ಮಹರ್ಷಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ, ದೀಪವನ್ನು ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ತದ ಬಳಿಕ ಮಾತನಾಡಿದ ಪೌರಾಡಳಿತ ಮತ್ತು ಹಜ್ ಖಾತೆಯ ಸಚಿವರಾದ ರಹೀಂ ಖಾನ್ ಅವರು, ಕಳೆದ ನಮ್ಮ ಸರ್ಕಾರದ ಅವಧಿಯಲ್ಲಿ ಉಪ್ಪಾರ ಸಮಾಜದ ನಿಗಮವನ್ನು ನಿರ್ಮಿಸಿದ್ದೇವೆ. ಉಪ್ಪಾರ ಸಮಾಜದ ಜೊತೆಗೆ ನಾವಿದ್ದೇವೆ, ನಮ್ಮ ಸರ್ಕಾರ ಇದೆ. ಉಪ್ಪಾರ ಸಮಾಜಕ್ಕೆ ಏನೆಲ್ಲ ಬೇಕು ಅದಕ್ಕೆ ನಾವು ಸಹಕಾರ ನೀಡಲು ಸಿದ್ಧರಿದ್ದೇವೆ. ಹಾಗೆ ಉಪ್ಪಾರ ಸಮಾಜದ ಜನರು ತಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ನೀಡಿ ಅವರಿಗೆ ಉನ್ನತ ಶಿಕ್ಷಣವನ್ನು ನೀಡುವಲ್ಲಿ ಮುಂದಾಗಬೇಕು. ಕೆಟ್ಟ ಚಟಕ್ಕೆ ಹೋಗದ ಹಾಗೆ ನೋಡಿಕೊಳ್ಳಬೇಕು. ಪೌರಾಡಳಿತ ಮತ್ತು ಹಜ್ ಖಾತೆಯ ಸಚಿವರಾದ ರಹೀಂ ಖಾನ್ ಅವರು ತಮ್ಮ ಭಾಷಣದಲ್ಲಿ ತಿಳಿಸಿದರು. ಅದೇ ರೀತಿಯಲ್ಲಿ ವಿಶೇಷ ಉಪನ್ಯಾಸವನ್ನು ನೀಡಿದ ಜಗನ್ನಾಥ್ ಅವರು ಭಗೀರಥ ಮಹರ್ಷಿಯವರ ಕುರಿತು ಸವಿಸ್ತರವಾಗಿ ತಿಳಿಸಿದರು. ಈ ಕಾರ್ಯಕ್ರಮದ ರೂವಾರಿ ಹೊತ್ತು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬಂದಂತಹ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ತಾನಾಜಿ ಸಾಗರ್ ಅವರು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಮತ್ತು ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಗೆ ಹಾಗೂ ಉಪ್ಪಾರ ಸಮಾಜದ ಕುಲಬಾಂಧವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಮುಂಬರುವ ದಿನದಲ್ಲಿ ನಮ್ಮ ನಿಗಮಕ್ಕೆ ಅಧ್ಯಕ್ಷರನ್ನು ಹಾಗೂ ಈ ಉಪ್ಪಾರ ಸಮಾಜದ ಭವನವನ್ನು ನಿರ್ಮಿಸಿಕೊಡಬೇಕು ಎಂದು ತಿಳಿಸಿದರು.
ಕಾರ್ಯಕ್ರಮ ಮತ್ತು ಜಯಂತಿ ಇದೆ. ಉಪ್ಪಾರ ಸಮಾಜದವರು ಮೊದಲು ಬೇರೆನೇ ಬಿಸ್ನೆಸ್ ಇತ್ತಂತ ಈಗ ನಮ್ಮ ಸೆಕ್ರೆಟರಿ ಅವ್ರು ಹೇಳಿದ್ರು. ಸುಮಾರು ಹಿಂದೆ ಯಾವಾಗ, ಬಿಫೋರ್ ಇಂಡಿಪೆಂಡೆನ್ಸ್, ಆವಾಗ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ತಮಗೆ ಜಿಮ್ಮೆದಾರಿ ಬೇರೆನೇ ಇತ್ತು, ಬೇರೆನೇ ಬಿಸ್ನೆಸ್ ಸ್ಮಾಲ್ ಬೇರೆನೇ. ಆಮೇಲೆ ಬರ್ತಾ ಬರ್ತಾ ಉಪ್ಪಾರ ಸಮಾಜ ಅಂದರು ಈಗ ಎಲ್ಲನಲ್ಲಿ ದೇವಸ್ಥಾನ ಕಟ್ಟಲಿ, ಮನೆ ಕಟ್ಟಲಿ, ಬಿಲ್ಡಿಂಗ್ ಕಟ್ಟಲಿ, ಗೌರ್ಮೆಂಟ್ದು ಯಾವುದು ಕೆಲಸ ಆಗಲಿ, ಬೇರೆ ಬೇರೆ ರೀತಿಯಿಂದ ಉಪ್ಪಾರ ಸಮಾಜ ಅವರು ಕೆಲಸ ಮಾಡ್ತಾರೆ.
सबसे पहले तो उप्पार समाज को मैं दिल से नमस्कार करता हूं, क्योंकि बहुत कम लोग हैं जो खून पसीने की कमाई, जो अपना पसीना टपका के मेहनत से धूप में, बारिश में काम करते हैं। अलग अलग रास्ते भी बहुत है, बेईमानी के रास्ते बहुत है, उल्टे सीधे रास्ते वो भी कर सकते थे, लेकिन आप लोग बहुत ही मेहनत से और ऐसे ऐसे चीज़ बनाते हैं। दूसरे जनरल तो बहुत बनते हैं, मैं जो खुद भगवान आपके हाथों से काम लेता है, खुदा जिसको बोलते हैं, वो खुद अपने हाथों से काम लेता है। वो भी देखता हूँगा ना भाई, मेरा घर बनने के बाद तो बड़े से बड़ा आके हाथ जोड़ रहा हूँगा, मगर बनते वक्त मेरे लिए कौन ये बनाया, छत कौन डाला, दरवाज़ा कौन बनाया, पत्थर कौन लगाया, वो तो गरीब ही लगाया ना, पैसे वाला तो नहीं लगाया। तो बहुत कीमती चीज़ है। हर गरीब को खुदा उसकी कीमत, उन्हें अपने आप को गरीबी है समझता है, लेकिन उसकी नज़रों में बहुत बड़ा है। खुदा की नज़रों में जो बड़ा है वही बड़ा है, बाकी कुछ भी नहीं है दुनिया में। लेकिन हमको ख़त्म होना है। जब ख़त्म होते हैं तो वह बड़ा एक को भी उसी जगह पे है, छोटे को भी उसी जगह पे है। बड़े को बोल के बड़ा अच्छा लाख, 2 लाख, 5 लाख का ड्रेस बना के नहीं डालते उसको, उसी मट्टी में मिलने का। तो कुदरत का बहुत अलग निज़ाम है। जो घर बनता है, जो छत डालता है, उसी को घर नहीं है, उसी को छत नहीं है। वो जाके एक छोटे से घर में रहता है, बड़े बड़े बिल्डिंग बनता है। जिसके जो बिल्डिंग बनता है, जो अच्छे अच्छे करता है, उसके घर में पानी टपकता है। कुदरत का निज़ाम अलग। ये थोड़े दिन के लिए, उसके बाद ऊपर वाला मैं हूँ बोल के बताने के लिए मैं सबको इक्वलिटी देता हूँ बोल के वो बता रहा, थोड़े दिन के बाद बताता हूँ, नीचे ज़मीन में ले जाके बताता है कि तू कितना पैसे वाला है, तू कितना गरीब है। देख, गरीब कुछ ज़्यादा हमारे कुरान में है, गरीब को ऐसा ही जन्नत में भेजते रहता है, उसको ज़्यादा पैसे, बड़े, जितना पैसे वाले को, जितने बदमाश आदमी को वहीं ठहरा करता है, तू ठहर जा, कई दिने ठहर जा तू वहीं धूप प्यास में, तेरे से हिसाब किताब अब लेने अब शुरू होने वाला है।
गरीब तो जो मेहनत किया उसी दिन कमाया, उसी दिन खा लिया। अब गरीब अपने बच्चों को मेहनत को करके कर लिया है। हमारे chief minister Siddaramaiah ji last time ಮುಖ್ಯಮಂತ್ರಿ ಇದ್ದಾಗ ಅವ್ರು ನಮಗೆ ನಿಮಗೆ ಒಂದು ಮಂಡಳಿ, ನಿಗಮ ಮಂಡಳಿ ಮಾಡಿದ್ದಾರೆ, ಉಪ್ಪಾರ ಸಮಾಜ ನಿಗಮ ಮಂಡಳಿ ಮಾಡಿದ್ದಾರೆ. ಯಾಕಂದರೆ ಅವರಿಗೆ ಬಡವರ ಬಗ್ಗೆ, ಚಿಕ್ಕ ಚಿಕ್ಕ ಸಮಾಜದ ಬಗ್ಗೆ ತುಂಬ ಕಳಕಳಿ ಇದೆ. ಅವ್ರು ಯಾವಾಗಲೂ ಕುಂತಾಗ, ಕ್ಲೋಸ್ ಫ್ರೆಂಡ್ ಸರ್ಕಲ್ ಕುಂತಾಗ ಅವ್ರು ಹೇಳ್ತಾ ಇರ್ತಾರೆ ಬಡವ್ರ ಸಮಾಜ ಬಗ್ಗೆ, ಮತ್ತು ಲೇಬರ್ ಆಗಲಿ, ಆ ಥರ ಬ್ಯಾಕ್ವರ್ಡ್ ಕಮ್ಯುನಿಟಿ ಆಗಲಿ, ಇವರು ತುಂಬ ತುಂಬ ದೊಡ್ಡ ದೊಡ್ಡ ಮಾತಾಡ್ತಾರೆ. ಉಪ್ಪಾರ ಸಮಾಜ ಆಗಲಿ, ಬ್ಯಾಕ್ವರ್ಡ್ ಕಮ್ಯುನಿಟಿ, ಚಿಕ್ಕ ಚಿಕ್ಕ ಸಮಾಜಕ್ಕೆ ಯಾವಾಗಲೂ ರಿಸರ್ವೇಷನ್ ಮಾಡಬೇಕಂತ ಬಂದಾಗ VP Singh ಅವರು ಎಲ್ಲ
ಕೊಂಡು ಈ ಸ್ಥಳ ಒಳ್ಳೆದಿಲ್ಲ, ಇಲ್ಲೇ ಒಂದು ಆಶ್ರಮವನ್ನು ಕಟ್ಟಿಕೊಂಡು ನಾವು ಇಲ್ಲೇ ಏನ್ ಮಾಡೋಣಪ್ಪ ಅಂದ್ರೆ ಇಲ್ಲೇ ಒಂದು ಘೋರವಾದ ತಪಸ್ಸನ್ನು ಮಾಡಿ ಹೇಗಾದರೂ ಮಾಡಿ ಏನಪ್ಪಾ ಅಂದ್ರೆ ನಾವು ಈಗ ನಮ್ಮ ಮಕ್ಕಳನ್ನು ಪಡಿತಕ್ಕಂಥ ಭಾಗ್ಯ ದಯಪಾಲಿಸಲಿ ಅಂತಂದ ಅವಾಗ ಅಲ್ಲಿ ಘೋರವಾದ ತಪಸ್ಸನ್ನು ಮಾಡ್ತಾ ಇದ್ದಾರೆ ಒಬ್ಬರ ರಾಣಿಯರು ಹಾಗೂ ಸಗರ ಚಕ್ರವರ್ತಿ. ಆವಾಗ ಅಲ್ಲಿ ಭೃಗು ಮುನಿಗಳು ಪ್ರತ್ಯಕ್ಷರಾಗಿ, ಏ ಸಗರನೇ, ನೀನು ಏಕೆ ನನ್ನನ್ನು ಧ್ಯಾನಿಸ್ತಿದ್ದೀಯ ಅಂದಾಗ, ಇಲ್ಲ ಮಹಾರಾಜರೇ, ನನಗೆ ಮಕ್ಕಳೇ ಇಲ್ಲ, ನನ್ನ ವಂಶ ಉದ್ಧಾರಕ್ಕೆ ಬೇಕಾ ಏನೂ ಇಲ್ಲ ಅಂದಾಗ ಅವರು, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ, ನಿನಗೆ ಏನು ವರ ಬೇಕೆಂದರೆ ನನಗೆ ಮಕ್ಕಳ ಭಾಗ್ಯ ಕರುಣಿಸು ಅಂದಾಗ ಅವಾಗ ನಿನ್ನ ಕರುಣಿಸ್ತೇನೆ ಅಂತ ಹೇಳಿದಾಗ ಇಬ್ಬರು ರಾಣಿಯರಿಗೆ ಬಹಳ ಸಂತೋಷವಾಯಿತು. ಎಲ್ಲ ಸಗರನ್ನು ಕೂಡ ಅವರು ನಮಸ್ಕಾರ ಮಾಡಿ ಅವಾಗ ಎಲ್ಲರೂ ಏನಂದ್ರೆ ಅಂದ್ರೆ ನಮಗೆ ವಂಶೋದ್ಧಾರಕ ಒಂದು ಮಗು ಮತ್ತು ಬಹುಮಂದಿಯ ಮಕ್ಕಳ ತಾಯಿ ಆಗೋದು ಏನಪ್ಪಾ ಅಂದ್ರೆ ಒಂದು ಆಸೆ ಇದೆ ಅಂತಕ್ಕಂಥ ರಾಣಿಯರು ಕೂಡ ಬೇಡಿಕೊಂಡ್ರು. ಅವಾಗ ಏನಂದ್ರೆ ಸಗರ ಚಕ್ರವರ್ತಿ ಭೃಗು ಋಷಿಗಳು ಹೇಳಿದ್ರು, ಬಹುಮಂದಿ ತಾಯಿ ಯಾರಾಗ್ತಾರೆ ಮತ್ತು ಒಬ್ಬ ಮಗು ಯಾರಿಗೆ ಬೇಕಂತ ಕೇಳಿದಾಗ ಅವಾಗ ನೀವೇ ಆಯ್ಕೆ ಮಾಡಿಕೊಳ್ಳಿ ಅಂತ ಹೇಳಿ ಅವಾಗ ಭೃಗು ಮುನಿಗಳು ಹೇಳಿದಾಗ ಅವಾಗ ಕೇಶಿನಿ ನನಗೆ ಒಂದೇ ಉದ್ಧಾರಕದ ಮಗು ಇದ್ರೆ ಸಾಕು, ಬಹುಮಂದಿ ತಾಯಿ ಆಗೋದು ನನಗೆ ಅಂತ ಸುಮತಿ ಹೇಳಿ ಅವಾಗ ಸಗರರು ಎಲ್ಲರೂ ಕೂಡ ಭೃಗು ಮುನಿಗಳಿಗೆ ನಮಸ್ಕಾರ ಮಾಡಿ ಮತ್ತೆ ಹಿಮಾಲಯ ಪರ್ವತದಿಂದ ಅಯೋಧ್ಯೆಗೆ ಹೊರಟು ಬಂದರು. ಆವಾಗ ಅಶ್ವಮೇಧ ಯಾಗಗಳನ್ನು ಮಾಡಿ 100 ಅಶ್ವಮೇಧ ಮಾಡಿ ಇಷ್ಟೊಂದು ಮಕ್ಕಳ ಭಾಗ್ಯವನ್ನು ಪಡೆದಿದ್ದೇನೆ ಅಂತಕ್ಕಂಥದ್ದು ಅವರಿಗೆ ಸಂತೋಷ ಆಯಿತು. ಆವಾಗ 9 ತಿಂಗಳ ನಂತರ ಕೇಶನಿಗೆ ಒಂದು ಗಂಡು ಮಗ ಆಯಿತು. ಆಗ ಸುಮತಿಗೆ ಒಂದು ಸೌತೆಕಾಯಿಯ ತರವಾದ ಒಂದು ಕುಂಡದಲ್ಲಿ ಕೂಡಿಸಿ ಮಕ್ಕಳ 60,000 ಮಕ್ಕಳು ಒಂದು ತಪಸ್ಸಿನಿಂದ ಅವರಿಗೆ ಜನಿಸಿದರು. ಆವಾಗ ರಾಜ್ಯಕ್ಕೆ ಎಲ್ಲರಿಗೂ ಬಹಳ ಆನಂದ ಆಯಿತು. ಆ ಆನಂದದಲ್ಲಿ ಸಗರನಿಗೆ ಇನ್ನೊಂದು ಯೋಚನೆ ಬಂತು, ಏನಾದರೂ ಮಾಡ್ಬೇಕು, ಇಷ್ಟೊಂದು ನನಗೆ ವೈಭವ ಆಯಿತು, ರಾಜ್ಯದಲ್ಲಿ ಸಂಭ್ರಮ ಆಯಿತು, ವಂಶವನ್ನು ಮುಂದುವರಿತಕ್ಕಂಥ ಆಯಿತು. ಅವರ ಹೆಸರೇ ಅಶುಮಂತ. ಆವಾಗ ಅಶುಮಂತನಿಗೆ ಒಂದು ಮಗು ಇದನ್ನು ಅಸುಮಂಜನ ಮಗನೇ ಅಶುಮಂತ. ಹೀಗೆ ಮುಂದುವರಿತಾ ಬರಿತಾ ಅವರಿಗೆ ಒಂದು 100 ಅಶ್ವಮೇಧ ಯಾಗ ಮಾಡಿದರೆ ಇಷ್ಟೊಂದು ಫಲ ಪಡೆದಿದ್ದೇನೆ, ಮುಂದೆ ಒಂದು ಇನ್ನೂ ಹೆಚ್ಚಿಗೆ ಪಡೆದರೆ ಇಂದ್ರ ಪದವಿ ಸಿಗುವುದೆಂದು ಅಶ್ವವನ್ನು, ಕುದುರೆಯನ್ನು, 60,000 ಮಕ್ಕಳನ್ನು ಇಡೀ ಭೂಲೋಕಕ್ಕೆ ಬಿಟ್ಟು ಬಿಡ್ತಾರೆ ಅವರು. ಆವಾಗ ಬಿಟ್ಟಿದಾಗ ಇಂದ್ರಗೆ ಏನಪ್ಪ ಅಂದರೆ ಬಹಳ ಸಂಕಟ ಆಯಿತು. ಇವಾಗ ಇಷ್ಟೊಂದು ಯಾಗ
ಬೇಕು. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಈ ಉಪ್ಪಾರ ಸಮಾಜ ಹಿಂದುಳಿದ, ರಾಜಕೀಯ, ಆರ್ಥಿಕ, ಶೈಕ್ಷಣಿಕವಾಗಿ ಹಿಂದುಳಿದಿದೆ. ಅದಕ್ಕೆ ಶಿಕ್ಷಣ ಬಹಳ ಪ್ರಮುಖವಾಗಿದೆ. ಎಲ್ಲರೂ ಶಿಕ್ಷಣ ಪಡ್ಕೊಳ್ಳೋಕೆ ಕೂಡ ನಾವು ಈ ಶುಭ ಸಂದರ್ಭದಲ್ಲಿ ಹೇಳಿದ್ದೇವೆ. ಅದೇ ರೀತಿ ಏನಪ್ಪ ಅಂದರೆ, ಇಷ್ಟೊಂದು ಮಟ್ಟದಲ್ಲಿ ಬಂದು ಭಗೀರಥ ಜಯಂತಿ ಇಡೀ ನಾಡಿನಲ್ಲೇ, ಕರ್ನಾಟಕದಲ್ಲೇ ಒಂದು ಅದ್ಧೂರಿಯಾಗಿ ಗೊತ್ತಾ ಭಗೀರಥ ಜಯಂತಿ ಆಚರಣೆ ಮಾಡಿದ್ದಾರೆ. ಅವರ ಗುಣಗಳನ್ನು ನಾವೆಲ್ಲನೂ ಪಾಲನೆ ಮಾಡಿಕೊಂಡು ನಮ್ಮ ಜೀವನವನ್ನು ಬಂಗಾರದ ಮಾಡಿಕೊಂಡು ಸಾಗೋಣ ಅಂತ ಹೇಳಿದೆ. ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಜಗನ್ನಾಥ್ ಅಲ್ಗೋಲ್ ತಡ್ಪಳ್ಳಿ, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಉಪ್ಪಾರ ಸಮಾಜ ಸಂಘ ತಡ್ಪಳ್ಳಿ. ನಮ್ಮದು 70,000 ಜನಸಂಖ್ಯೆ ಇದೆ ಬೀದರ್ ಜಿಲ್ಲೆಯಲ್ಲಿ. ಹೌದು. ಬೇಡಿಕೆ ನಾವು ಮಾನ್ಯ ಸಚಿವರಲ್ಲಿ ನಿವೇಶನ ಕುರಿತು ಬೇಡಿಕೆ ಇಟ್ಟಿದ್ದು, ಅವರು ಕೂಡ ಕೆಲವು ದಿನದಲ್ಲಿ ನಾನು ನಿವೇಶನ ಕೊಡ್ತೀನಿ, ಅದಕ್ಕೆ ನಿಮ್ಮ ಸಮಾಜದವರಿಗೆ ಒಂದು ಸಭೆ ಸಮಾರಂಭ ಮಾಡಲಿಕ್ಕೆ ಅನುಕೂಲ ಆಗ್ತದೆ, ನಾನು ಮಾಡಿಕೊಡ್ತೀನಿ ಅಂತ ಭರವಸೆ ಹೇಳಿದ್ದಾರೆ. ಆ ಭರವಸೆ ಮುಂದಿನ ದಿನಗಳಲ್ಲಿ ಈಡೇರಿಸ್ತಾರೋ ನೋಡ್ತೇವೆ. ಅದು ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಸಂಘಟನೆಯಿಂದ ಏನೇನು ಮಾಡಬೇಕು ಅದು ಚಟುವಟಿಕೆ ನಾವು ಮಾಡ್ತೇವೆ ಅಂತ ಹೇಳ ಬಯಸ್ತೇವೆ. ಉಪ್ಪಾರ ಸಮಾಜದ ಮೊದಲು ಸ್ವತಂತ್ರ ಪೂರ್ವದಲ್ಲಿ ಉಪ್ಪನ್ನು ತಯಾರಿಸಿ, ಆ ಉಪ್ಪಿನ ಸತ್ಯಾಗ್ರಹದಲ್ಲಿ ಬಹಳಷ್ಟು ಬ್ರಿಟಿಷರು ಟ್ಯಾಕ್ಸನ್ನು ಹಾಕಿದಾಗ ಉಪ್ಪು ಕಾಯಕವನ್ನು ಬಿಟ್ಟು ತಮ್ಮ ಮುಂದೆ ಬರ್ತಾ ಬರ್ತಾ ಏನಪ್ಪ ಅಂದರೆ ಉಪ್ಪಾರ ಗೋಡೆಯನ್ನು ಕಟ್ಟತಕ್ಕಂಥ ಕೆಲಸ, ಕಲ್ಲಿನ ಕೆಟ್ಟ ಕೆಲಸ, ಗುಡಿಗಳನ್ನು ಕಟ್ಟೋದು, ಮನೆಯನ್ನು ಕಟ್ಟೋದು, ಇಂಥ ಕೆಲಸ ನಮ್ಮ ಸಮಾಜದವರು ಮಾಡ್ತಾರಂತ ಕೇಳಕ್ಕೆ ಬಯಸ್ತಾ ಇದ್ದೇನೆ.
ನಮ್ಮ ಪ್ರೋಗ್ರಾಮ್ ಮಾಡ್ಕೋತ ನಮ್ಮ ಸಮಾಜದವರ ಎಲ್ಲ ಹಿರಿಯ ಮುಖಂಡರು, ಎಲ್ಲ ಬೀದರ್ ಜಿಲ್ಲಾ ತಾಲೂಕು ಅಧ್ಯಕ್ಷರೇ ಹಾಗೂ ಗೌರವಾಧ್ಯಕ್ಷರೇ, ಮಾಜಿ ಅಧ್ಯಕ್ಷರೇ, ಎಲ್ಲ ಬಂದು ಕಾರ್ಯಕ್ರಮಕ್ಕೆ ಶೋಭೆ ಕೊಡುವಂತ ಕೊಟ್ಟಿದ್ದಾರೆ. ಅದರ ಕಡೆಯಿಂದ ಎಲ್ಲರಿಗೂ ನಮ್ಮದು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಮಾಜಲಿಂದು ನಾವು ಉಪ್ಪಾರ ಜಿಲ್ಲಾ ಸಮಾಜ ಅಧ್ಯಕ್ಷ ಹಾಗೂ ನಮ್ಮದು ಪದಾಧಿಕಾರಿಗಳಿಂದು ಬೇಡಿಕೆ ಏನಂದು, ನಮ್ಮ ಸಮಾಜದು ಆಗಿ 3 ವರ್ಷ ಆಯಿತು, ನಿಗಮ ಮಂಡಳಿ ಅಧ್ಯಕ್ಷ ಇಲ್ಲ. ಅವು ಅಧ್ಯಕ್ಷತೆ ಏನು ಮಾಡಬೇಕು, ಎಷ್ಟು ಜಲ್ದಿ ಅಧ್ಯಕ್ಷತೆ ಮಾಡ್ತಾರಿಲ್ಲ, ಅದು ಜಲ್ದಿ ಮಾಡಬೇಕು. ಇಲ್ಲ ಅಂದ್ರೆ ಬರೋ ದಿನದಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೇವಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ನಂದು ಹೆಸರು ತಾನಾಜಿ ಸುಭಾಷ್ ರಾವ್ ಸಗರ್, ಬೀದರ್ ಜಿಲ್ಲಾ ಉಪ್ಪಾರ ಸಮಾಜ ಸಂಘ ಅಧ್ಯಕ್ಷರು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.